Hi everyone, welcome to another video. In this video we discuss about F A one question paper key answer. ಆತ್ಮೀಯರೇ, ನಾವು ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲಿಷ್ ವಿಷಯದ ಎಫ್ ಎ ಒನ್ ನ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸ್ತೇವೆ. ಆ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಕೀ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಗರಿಷ್ಠ ಅಂಕಗಳಿರುವಂಥದ್ದು ಇಪ್ಪತ್ತು ಅಂಕಗಳಾಗಿರುವಂಥದ್ದು ಹಾಗೂ ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ನಲವತ್ತೈದು ನಿಮಿಷಗಳು ಆಗಿರುವಂತದ್ದಾಗಿದೆ. ಇಲ್ಲಿ ಫಸ್ಟ್ ಮೇನ್ ನಲ್ಲಿ do as directed ಕೊಟ್ಟಿರುವಂತಹ ನಿರ್ದೇಶನದ ಪ್ರಕಾರವಾಗಿ ಉತ್ತರಿಸಿಕೊಂಡು ಬರಬೇಕಾಗಿರುವಂತದ್ದು. ಫೋರ್ ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ಗೆ ಒನ್ ಮಾರ್ಕ್ ನಂತೆ ಟೋಟಲ್ ಫೋರ್ ಮಾರ್ಕ್ಸ್ ಇರುವಂತದ್ದಾಗಿದೆ. First question, combine the suitable collocative word ಅಂತ ಹೇಳಿ ಕೇಳಿರುವಂತದ್ದು. ವಾಲ್ ಅನ್ನೋದಕ್ಕೆ ಸುಟೇಬಲ್ ಆಗಿರುವಂತಹ ಕೊಲೊಕೇಟಿವ್ ವರ್ಡ್ ಇರುವಂತದ್ದು ಕ್ಲಾಕ್ ಬರುವಂತದ್ದಾಗಿದೆ. ವಾಲ್ ಕ್ಲಾಕ್ ಅಂತ ಹೇಳ್ತೇವಲ್ವಾ, ಹಾಗೆ ಫಸ್ಟ್ ಕ್ವಶನ್ ಆನ್ಸರು ಕ್ಲಾಕ್ ಆಗುವಂಥದ್ದು ಆಗಿದೆ. ಇನ್ನು ಸೆಕೆಂಡ್ ಕ್ವಶನ್ ನೋಡಿ, ಚೂಸ್ the infinitive ಅಂತ ಹೇಳಿರುವಂತದ್ದು. She was going to market to buy apples ಅಂತ ಹೇಳಿರುವಂತದ್ದು. ಇಲ್ಲಿ ಇನ್ಫಿನಿಟಿವ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು, ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಸಿ ಆಯ್ಕೆ ಟು ಬೈ ಅಂತ ಹೇಳಿ ಆಗುವಂತದ್ದಾಗಿದೆ. ಇನ್ನು ನೆಕ್ಸ್ಟ್ ಕ್ವಶನ್ ಇರುವಂತದ್ದು choose the correct question tag ಅಂತ ಹೇಳಿ ಇರುವಂತದ್ದು. He is good boy, ಇದಕ್ಕೆ ಕರೆಕ್ಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. ಇದರ ಒಂದು ಕರೆಕ್ಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಬರುವಂತದ್ದು ಇಜಾಂಟ್ ಹಿ ಬರುವಂತದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂತದ್ದು fourth question, write a correct W H word dash did India get independent ಅಂತ ಇರುವಂತದ್ದು. ಇಲ್ಲಿ ಡಬ್ಲ್ಯೂ ಎಚ್ ವರ್ಡ್ ಅನ್ನು ಯೂಸ್ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಡಬ್ಲ್ಯೂ ಎಚ್ ವರ್ಡ್ ಅನ್ನು ಯೂಸ್ ಮಾಡಿದಾಗ ಬರುವಂತಹ ಉತ್ತರ ಇರುವಂತದ್ದು ವೆನ್ ಅಂತ ಹೇಳಿ ಬರುವಂತದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂತದ್ದು ಸೆಕೆಂಡ್ ಮೇನಲ್ಲಿ ಆನ್ಸರ್ the following questions ಅಂತ ಹೇಳಿರುವಂತದ್ದು. ಟೂ ಕ್ವಶನ್ ಇವೆ, ಈಚ್ ಕ್ವಶನ್ಗೆ ಟೂ ಮಾರ್ಕ್ಸ್ ಅಂತೆ ಟೋಟಲ್ ಫೋರ್ ಮಾರ್ಕ್ಸ್ ಇರುವಂತದ್ದು. Fifth question, what was the warning of Yaksha to Yudhishthira ಅಂತ ಹೇಳಿರುವಂತದ್ದು. Do not follow your brother's answer my questions, then drink the water, this pool is mine ಅಂತ ಹೇಳಿ ಬರುವಂತದ್ದಾಗಿದೆ. ನೆಕ್ಸ್ಟ್ ಇರುವಂತದ್ದು sixth question, why was Aruna termed a nonconformist ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಒಂದು ಸಿಕ್ಸ್ ನ ಆನ್ಸರ್ ಇರುವಂತದ್ದು Aruna broke all the conven convention at the age of nineteen and married a Muslim Asaf Ali twenty years senior. Next question ಇರುವಂತದ್ದು ಥರ್ಡ್ ಮೇನಲ್ಲಿ ಆನ್ಸರ್ the following extracts ಅಂತ ಹೇಳಿ ಇರುವಂತದ್ದಾಗಿದೆ. ಇಲ್ಲಿ ಟೂ ಎಕ್ಸ್ಟ್ರಾಕ್ಟ್ಸ್ ಇರುವಂತದ್ದು, ಈಚ್ ಎಕ್ಸ್ಟ್ರಾಕ್ಟ್ಸ್ಗೆ ತ್ರೀ ಮಾರ್ಕ್ಸ್ ಅಂತೆ ಟೋಟಲ್ ಸಿಕ್ಸ್ ಮಾರ್ಕ್ಸ್ ಇಲ್ಲಿ ಇರುವಂತದ್ದಾಗಿದೆ. Seven question, your arrows can not touch me ಅಂತ ಹೇಳಿದ್ರು. ಎ who said this ಅನ್ನೋದನ್ನ ಉತ್ತರಿಸಬೇಕಾಗಿರುವಂತ, B who was shooting arrows ಅಂತ ಉತ್ತರಿಸಬೇಕಾಗಿರುತ್ತೆ, C why was he shoot the arrows ಅಂತ ಹೇಳಿ ಇರುವಂತದ್ದು. Seven question answer A invisible voice, B Arun Arjuna, C he went to take revenge for his brother death, so he shot arrows to kill the invisible voice. Next question ಬರುವಂತದ್ದು eighth question, I came to you wise man, please answer my questions. A, who came to wise man? B, who was wise man? C, why did he came to wise man? ಇದರ ಉತ್ತರ ಬರುವಂಥದ್ದು A, the king, B, the hermit, C, he came to seek answers for his questions. Next ಇರುವಂಥದ್ದು ಫೋರ್ತ್ ಮೇನಲ್ಲಿ answer in five to six lines ಅಂತ ಹೇಳಿರುವಂತದ್ದಾಗಿದೆ. ತ್ರೀ ಮಾರ್ಕ್ಸ್ಗೆ ಒಂದು ಕ್ವಶನ್ ಇದೆ. Write briefly about the poem Upagupta ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇದರ ಒಂದು ಆನ್ಸರ್ ಅನ್ನು ಗಮನಿಸಿದಾಗ Upagupta, a disciple of Buddha, goes from one place to another. Once while he is sleeping in a small town called Mathura, a dancing girl wakes him up and invites him to her home. Upagupta refuses but tells her, I will visit you when the time is ripe. A year later, Upagupta finds the dancing girl lying on the ground outside the town having sores all over the body. She is driven away from the town. He gives her water and applies balm on her body. The woman asks, who is he? Upagupta replies, now the time has come to visit you and I am here. Next ಇರುವಂಥದ್ದು ಕ್ವಿಟ್ ಫ್ರಮ್ your memory ಅಂತ ಹೇಳಿರುವಂಥ ಒಂದು ಪೊಯಮ್ ಇರುವಂಥದ್ದು ತ್ರೀ ಮಾರ್ಕ್ಸ್ಗೆ ಇರುವಂಥದ್ದು ಆಗಿದೆ. ಇದನ್ನು ನಾವು ಉತ್ತರಿಸಿದಾಗ ಬರುವಂಥ ಆನ್ಸರ್ ಇರುವಂಥದ್ದು ಈಗಾಗಲೇ ನೀವು ಈ ಪೊಯಮ್ ಅನ್ನು ನೋಡ್ಕೊಂಡಿರುವಂಥದ್ದಾಗಿದೆ. I am grateful for the eyes that I can see, the activities that can be done by me. I am grateful for the ears that I may hear, the sobbing of those who need me near. ಈ ರೀತಿಯಾಗಿ ಈ ಒಂದು ಮಾದರಿ ಉತ್ತರಗಳನ್ನು ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಕೀ ಉತ್ತರಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಇರುತ್ತೆ, ಅವುಗಳನ್ನು ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.